ಯು ಪಿ ಫಲಿತಾಂಶದಲ್ಲಿ ಕೋಲಾರದ ಯುವಕನಿಗೆ ಒಂಬೈನೂರ ಮೂವತ್ತೊಂಬತ್ತನೇ ರ್ಯಾಂಕ್ ಕೋಲಾರದ ಗೌತಮ್ ಎಂಬ ಯುವಕನಿಗೆ ಒಂಬೈನೂರ ಮೂವತ್ತೊಂಬತ್ತನೇ ರ್ಯಾಂಕ್ ಸಿಕ್ಕಿದೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಗೋಪಾಲಪುರ ಗ್ರಾಮದ ಶಿಕ್ಷಕ ದಂಪತಿಗಳ ಮಗನಾಗಿರ್ತಕ್ಕಂಥ ಗೌತಮ್ ಮುನ್ನೂರ ಮೂವತ್ತೊಂಬತ್ತನೇ ರ್ಯಾಂಕ್ನಲ್ಲಿ ಆಲ್ ಇಂಡಿಯಾ ಸರ್ವಿಸ್ ಸಿಗೋದು ಕಷ್ಟ ಮತ್ತೊಂದು ಬಾರಿ ಪರೀಕ್ಷೆ ಬರೆಯುವ ಇಂಗಿತ ವ್ಯಕ್ತಪಡಿಸಿದ್ದಾರೆ ಬೋರಿಂಗ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿಕೊಂಡು ಯು ಪಿ ಎಸ್ಸಿಗೆ ತಯಾರಿಯನ್ನು ನಡೆಸಿದ್ರು ಇನ್ನು ಪೋಷಕರಿಗೆ ಸದ್ಯ ಧನ್ಯವಾದಗಳನ್ನು ಗೌತಮ್ ತಿಳಿಸಿದ್ದು ತಾಲೂಕಿನ ಬಹಳಷ್ಟು ಶಿಕ್ಷಕರು ಸನ್ಮಾನಿಸಿ ಗೌರವಿಸಿ ಸಿಹಿಯನ್ನು ತಿನ್ನಿಸಿದ್ದಾರೆ ನಮಸ್ಕಾರ ನನ್ನ ಹೆಸರು ಗೌತಮ್ ಅಂತ ನಮ್ಮ ತಂದೆ ಹೆಸರು ಜಿ ಎಂ ಗಂಗಪ್ಪ ಅಂತ ಅಮ್ಮ ಹೆಸರು ಜಯಲಕ್ಷ್ಮಿ ಅಂತ ಅಪ್ಪ ಅವರು ಡೈರೆಕ್ಟ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿದ್ದಾರೆ ಅಮ್ಮವರು ಎಸ್ ಎಫ್ ಎಸ್ ಶಾಲೆಯಲ್ಲಿ ಶಿಕ್ಷಕಿಯಾಗಿದ್ದಾರೆ ಇದು ಯು ಪಿ ಎಸ್ ಸಿಯಲ್ಲಿ ಇಂದು ಬಂದ ಫಲಿತಾಂಶದಲ್ಲಿ ಒಂಬೈನೂರ ಮೂವತ್ತೊಂಬತ್ತನೇ ರ್ಯಾಂಕ್ ಬಂದಿದೆ ಮತ್ತು ಇದಕ್ಕೆ ಶ್ರಮಪಟ್ಟ ನನಗೆ ಇನ್ಸ್ಪೈರ್ ಆಗಿರೋ ಇನ್ಸ್ಪೈರ್ ಮಾಡಿರೋರು ನಮ್ಮ ಅಣ್ಣ ಅವರು ಅವರ ಪ್ರಿಪರೇಷನ್ ಇಂದ ನೋಡಿ ಅವರಿಂದ ಇನ್ಸ್ಪೈರ್ ಆಗಿ ಅವ್ರ ಗೈಡೆನ್ಸ್ ಅಲ್ಲೇ ಓದಿ ಎರಡು ವರ್ಷದಿಂದ ಪ್ರಿಪೇರ್ ಆಗಿ ಕರೆಕ್ಟ್ ಮಾಡಿದ್ದೀನಿ ಮತ್ತು ನಮ್ಮ ತಂದೆ ಮತ್ತೆ ತಾಯಿಯವರ ಖುಷಿ ಮತ್ತು ಅವರ ತ್ಯಾಗ ತುಂಬ ಜಾಸ್ತಿ ಇದೆ ಇದರಲ್ಲಿ ಅದಕ್ಕೆ ಯಾವಾಗಲೂ ಚಿರಗಳ ಖುಷಿ ಇದೆ ಬಟ್ ನೈನ್ ತರ್ಟಿ ನೈನ್ ರ್ಯಾಂಕಲ್ಲಿ ಆಲ್ ಇಂಡಿಯಾ ಸರ್ವಿಸಸ್ ಸಿಗೋ ಸ್ವಲ್ಪ ಕಷ್ಟ ಇದೆ ಅದಕ್ಕೆ ಇನ್ನು ಮುಂದೆ ಎಕ್ಸಾಮ್ ಯು ಪಿ ಎಸ್ ಸಿಗೆ ಮತ್ತೆ ತಯಾರಿ ಮಾಡಬೇಕು ಅಂತ ನಿಮ್ಮ ಎಜುಕೇಶನ್ ಎಜುಕೇಶನ್ ಎಲ್ಲ ಮಾಡಿ ಸರ್ ಟೋಟಲ್ ನಾನು ಪ್ರೈಮರಿ ಸ್ಕೂಲ್ ಓದಿದ್ದು ಎಸ್ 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 ಶಾಲೆ ಶ್ರೀನಿವಾಸಪುರ ಮತ್ತೆ ಒಂದು ವರ್ಷ ಏನಿದ್ದರೆ ನವೋದಯ ಶಾಲೆ ಓದಿದ್ದೆ ಅದಾದಮೇಲೆ ನನ್ನ ನೀರು ಮತ್ತು ಹೈಸ್ಕೂಲನ್ನು ಅನ್ನು ಸಾಯಿ ಲೋಕಸಭಾ ಕಾಲೇಜು ಬಳ್ಳಾಪುರ ಅದಾದಮೇಲೆ ಎಂ ಬಿ ಬಿ ಎಸ್ ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತೊಂದರೂ ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ

ಎಸ್ ಎಸ್ ಅಲ್ಲಿ ಪ್ರೈಮರಿ ಸ್ಕೂಲ್ ಮಾಡ ಓದ್ದ ಅನಂತರ ಒಂದು ವರ್ಷ ಹೆಣಗಲೇ ಶಾಲೆಯಲ್ಲಿ ಓದ್ದ ಅನಂತರ ಒಂದು ನಮ್ಮ ಎಸ್ ಎಫ್ ಎಸ್ ಸ್ಕೂಲಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಓದ್ದ ಏತೂರಿಂದ ಪಿ ಯು ಸಿ ವರೆಗೆ ಮುದ್ದೇನಹಳ್ಳಿ ಸತ್ಸಾಯಿ ಲೋಕಸೇವಾ ಶಿಕ್ಷಣ ಸಂಸ್ಥೆ ಮುದ್ದೇನಹಳ್ಳಿಯಲ್ಲಿ ಚಿಕ್ಕಬಳ್ಳಾಪುರ ಇಲ್ಲಿ ಓದ್ದ ಇದಾದ ಮೇಲೆ ಒಳ್ಳೆ ರ್ಯಾಂಕ್ ತಗೊಂಡು ಯಾವುದು ಸಿ ಟಿನಲ್ಲಿ ಉತ್ತಮ ಶ್ರೇಣಿಯಲ್ಲಿ ರ್ಯಾಂಕ್ ತಗೊಂಡು ಬಿ ಸಿಯಲ್ಲಿ ಮೆಡಿಕಲ್ ಸೀಟು ತಗೊಂಡ ಅಲ್ಲಿ ಮೆಡಿಕಲ್ ಮುಗಿಸ್ಕೊಂಡು ಒಂದು ಹಾಸನ ಮೆಡಿಕಲ್ ಕಾಲೇಜಲ್ಲಿ ರೂರಲ್ ಸರ್ವೇ ಮಾಡಿದ ಒಂದು ಒಂದಷ್ಟು ದಿವಸ ಇದಾದ ಮೇಲೆ ಬೋರಿಂಗ್ ಹಾಸ್ಪಿಟ್ಲಲ್ಲಿ ಒಂದು ಆರು ತಿಂಗಳು ಜೂನಿಯರ್ ರೆಸಿಡೆಂಟಾಗಿ ಕೆಲಸವನ್ನು ನಿರ್ವಹಿಸಿದ ಇದಾದ ಮೇಲೆ ಅದರ ಒಟ್ಟೊಟ್ಟಿಗೆ ಯು ಪಿ ಎಸ್ ಸಿ ಪರೀಕ್ಷೆಯನ್ನು ಅವರ ಅಣ್ಣನಿಂದ ಸ್ಫೂರ್ತಿಯನ್ನು ಪಡೆದು ಯಾವುದೇ ಒಂದು ಕೋಚಿಂಗ್ ತಗೊಳ್ಳದೇನೆ ಅಟೆಂಪ್ಟ್ ಮಾಡಿ ಅದರಲ್ಲಿ ಸೆಲೆಕ್ಟ್ ಆಗಿರೋದಕ್ಕೆ ನನಗೆ ಬಹಳ ಖುಷಿ ಅನಿಸುತ್ತೆ ಮತ್ತೆ ನನ್ನ ಮಗ ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದ ಅನ್ನೋದಕ್ಕೆ ನನ್ನ ಒಂದು ವಿಷಯ ಅಂತ ಕೆಲಸ ಏನೋ ದೊಡ್ಡ ಆಫೀಸರ್ ಆಗಿರುತ್ತೆ ತುಂಬಾ ಖುಷಿ ಆಗ್ತಾ ಇದೆ ತುಂಬಾ ಕಷ್ಟಪಟ್ಟು ಯು ಎಸ್ ತುಂಬಾ ಇಂಟ್ರೆಸ್ಟ್ ಇದೆ ಸದ್ಯಕ್ಕೆ ಬಳಸ್ಕೊಂಡು ಮುಂದಿನ ಪರೀಕ್ಷೆಗಳಲ್ಲಿ ಯು ಪಿ ಎಸ್ ಸಿಯಲ್ಲಿ ಒಳ್ಳೆ ರ್ಯಾಂಕ್ ತಗೋಬೇಕು ಅಂತ ಅವರ ಒಂದು ಇಚ್ಛೆ ಇದೆ ಅದು ಅಭಿಲಾಷೆಯೂ ನಮಗಿದೆ